ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯ ಸಮಾನ ಅಪಕಾರಿಗೂ ಉಪಕಾರ ಮಾಡುವುದನ್ನ ಕಲಿಬೇಕಂತೆ, ನಿಂದಕರನ್ನ ಮಿತ್ರರನ್ನಾಗಿ ಮಾಡ್ಕೊಳ್ಬೇಕಂತೆ ತಮ್ಮ. ಕ್ರೋಧ ಅಥವಾ ಕೋಪದಿಂದ ಅವಿವೇಕ ಪ್ರಾಪ್ತವಾಗುತ್ತದೆ, ಅವಿವೇಕದಿಂದ ಮತಿ ಭ್ರಮಣೆ ಉಂಟಾಗುತ್ತದೆ, ಅದರಿಂದ ಬುದ್ಧಿನಾಶ, ಬುದ್ಧಿನಾಶವಾದಾಗ ಸರ್ವನಾಶವಾಗುತ್ತಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತಿನ ಪ್ರಶ್ನೆ ಏನಂದ್ರೆ, ತಂದೆಗೆ ಯಾವ ದೃಷ್ಟಿಯು ಪಕ್ಕಾ ಆಗಿದೆ, ನೀವು ಮಕ್ಕಳು ಯಾವುದನ್ನ ಪಕ್ಕಾ ಮಾಡ್ಕೊಳ್ಬೇಕು ಅಂತ ಕೇಳ್ತಿದ್ದಾರೆ. ತಂದೆಗೆ ಈ ದೃಷ್ಟಿಯು ಪಕ್ಕಾ ಆಗಿದೆ, ಎಲ್ಲ ಆತ್ಮಗಳು ನನ್ನ ಮಕ್ಕಳಾಗಿದ್ದಾರೆ, ಆದ್ರಿಂದ ಮಕ್ಕಳೇ ಮಕ್ಕಳೇ ಅಂತ ಹೇಳ್ತಿರ್ತಾರೆ. ನೀವು ಎಂದೂ ಯಾರನ್ನು ಮಕ್ಕಳೇ ಮಕ್ಕಳೇ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನೀವು ಈ ದೃಷ್ಟಿಯನ್ನು ಪಕ್ಕಾ ಮಾಡ್ಕೊಳ್ಬೇಕು. ಈ ಆತ್ಮವು ನನ್ನ ಸಹೋದರನಾಗಿದೆ, ಸಹೋದರನೆಂದು ನೋಡಿ ಸಹೋದರನೊಂದಿಗೆ ಮಾತನಾಡಿ, ಆತ್ಮಿಕ ಪ್ರೀತಿ ಇರುತ್ತದೆ, ಕೆಟ್ಟ ಸಂಕಲ್ಪಗಳು ಸಮಾಪ್ತಿಯಾಗುತ್ತದೆ, ನಿಂದನೆ ಮಾಡುವವರು ಮಿತ್ರರಾಗ್ತಾರೆ ಅಂತಿದ್ದಾರೆ. ಮತ್ತೆ ಆತ್ಮಿಕ ತಂದೆ ಕುರಿತು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಆತ್ಮಿಕ ತಂದೆಯ ಹೆಸರೇನು? ಅವಶ್ಯವಾಗಿ ಹೇಳುತ್ತೀರಿ ಶಿವ ಅಂತ. ಅವರು ಎಲ್ಲರ ತಂದೆಯಾಗಿದ್ದಾರೆ, ಅವರನ್ನೇ ಭಗವಂತ ಅಂತ ಹೇಳ್ತಾರೆ. ನೀವು ಮಕ್ಕಳಲ್ಲಿಯೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಿಳಿದುಕೊಂಡಿದ್ದೀರಾ ಅಂತ ಹೇಳ್ತಿದ್ದಾರೆ ಅಣ್ಣ ಬಾಬಾ.
ತಂದೆಯು ಸ್ವತಃ ಕುಳಿತು ತಿಳಿಸುತ್ತಾರೆ. ಮನುಷ್ಯರು ತಂದೆಯ ಮಹಿಮೆಯನ್ನ ಮಾಡುತ್ತಾರೆ ಮತ್ತು ನಿಂದನೆಯೂ ಮಾಡುತ್ತಾರೆ. ಆಶ್ಚರ್ಯವೆಂದರೆ ತಂದೆಯ ನಿಂದನೆಯು ಯಾವಾಗಿನಿಂದ ಪ್ರಾರಂಭವಾಯಿತೋ, ಯಾವಾಗಿನಿಂದ ರಾವಣ ರಾಜ್ಯವು ಪ್ರಾರಂಭವಾಗಿದೆಯೋ ಆಗಿನಿಂದ. ಈಶ್ವರನನ್ನು ಸರ್ವವ್ಯಾಪಿ ಎಂದು ಹೇಳಿರುವುದೇ ಮುಖ್ಯವಾದ ನಿಂದನೆಯಾಗಿದೆ. ಇದರಿಂದಲೇ ಕೆಳಗೆ ಬಿದ್ದಿದ್ದಾರೆ. ಯಾರು ನಮ್ಮನ್ನು ನಿಂದನೆ ಮಾಡುವವರೋ ಅವರೇ ನಮ್ಮ ಸತ್ಯ ಮಿತ್ರರೆಂದು ಗಾಯನವಿದೆ. ಈಗ ಎಲ್ಲದಕ್ಕಿಂತ ಹೆಚ್ಚಿನ ನಿಂದನೆ ಯಾರು ಮಾಡಿದ್ದಾರೆ? ನೀವು ಮಕ್ಕಳು. ಈಗ ಮತ್ತೆ ನೀವೇ ಮಿತ್ರರಾಗಿದ್ದೀರಿ. ಹಾಗೆ ಹೇಳುವುದಾದರೆ ಇಡೀ ಪ್ರಪಂಚವೇ ನಿಂದನೆ ಮಾಡುತ್ತದೆ. ಅದರಲ್ಲಿಯೂ ಮೊದಲನೆಯವರು ನೀವಾಗಿದ್ದೀರಿ ಅಂತ ಬಾಬಾ ಹೇಳ್ತಾರೆ ತಮ್ಮ. ನೀವು ಇನ್ನೊಬ್ಬರ ದುಃಖಕ್ಕೆ ಕಾರಣರಾದರೆ ಜೀವನ ಪರ್ಯಂತ ಅದು ನಿಮ್ಮನ್ನು ಕಾಡುತ್ತದೆ. ಆದರೆ ಇನ್ನೊಬ್ಬರ ಸಂತೋಷಕ್ಕೆ ಕಾರಣರಾದರೆ ನಿಮ್ಮ ಜೀವನವು ಸಂತಸದಿಂದ ಕೂಡಿರುತ್ತದೆ. ನೀನು ಏನನ್ನು ಕೊಡುವೆ ಅದನ್ನೇ ಮರಳಿ ಪಡೆಯುವೆ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ ಬಾಬಾ ಹೇಳ್ತಾರೆ, ಯಾರಾದರೂ ಬಲ್ಲೆ ರಾಜನ ಶರೀರನ ಧಾರಣೆ ಮಾಡಿರ್ಬೋದು, ಇನ್ನು ಕೆಲವರು ಬೇರೆ ಶರೀರನ ಧಾರಣೆ ಮಾಡಿರ್ಬೋದು, ಆದರೆ ಮಕ್ಕಳೇ ಮಕ್ಕಳೇ ಎನ್ನುವ ಅಭ್ಯಾಸ ಆಗ್ಬಿಟ್ಟಿದೆ. ತಂದೆಯ ದೃಷ್ಟಿಯಲ್ಲಂತೂ ಎಲ್ಲರೂ ಆತ್ಮಗಳಾಗಿದ್ದೀವಲ್ವ. ಅದರಲ್ಲಿಯೂ ಬಡವರು ಬಹಳ ಪ್ರಿಯರಾಗ್ತಾರೆ. ಯಾಕೆಂದ್ರೆ ಅವರೇ ನಾಟಕದ ಅನುಸಾರ ಬಹಳ ನಿಂದನೆ ಮಾಡಿದ್ದಾರೆ, ಈಗ ಮತ್ತೆ ನನ್ನ ಬಳಿ ಬಂದು ಬಿಟ್ಟಿದ್ದಾರೆ ಅಂತ ಬಾಬಾ ಹೇಳ್ತಾರೆ. ಕೇವಲ ಈ ಲಕ್ಷ್ಮೀನಾರಾಯಣರಿಗಷ್ಟೇ ಎಂದೂ ನಿಂದನೆ ಮಾಡುವುದಿಲ್ಲ, ಕೃಷ್ಣನಿಗೂ ಬಹಳ ನಿಂದನೆ ಮಾಡಿದ್ದಾರೆ. ಆಶ್ಚರ್ಯದ ಮಾತಾಗಿದೆಯಲ್ಲವೇ? ಕೃಷ್ಣನೇ ದೊಡ್ಡವನಾದಾಗ ಅವನ ಗ್ಲಾನಿ ಮಾಡುವುದಿಲ್ಲ.
ಶಿವ ಜಯಂತಿ ಸೋ ಕೃಷ್ಣ ಜಯಂತಿ ಸೋ ದಶಹರಾ ಜಯಂತಿ, ಶಿವ ಜಯಂತಿಯೇ ದೀಪಮಾಲಾ ಜಯಂತಿ, ಶಿವ ಜಯಂತಿಯೇ ಸ್ವರ್ಗ ಜಯಂತಿ. ಶಿವ ಜಯಂತಿಯಿಂದ ಎಲ್ಲ ಜಯಂತಿಗಳು ಬಂದು ಬಿಡುತ್ತವೆ. ಇವೆಲ್ಲ ಹೊಸ ಮಾತುಗಳನ್ನು ತಂದೆನೇ ತಿಳಿಸ್ಕೊಡ್ತಾರೆ ತಮ್ಮ. ಶಿವ ಜಯಂತಿಯೇ ಶಿವಾಲಯ ಜಯಂತಿ, ವೇಶ್ಯಾಲಯ ಮರಂತಿ, ಎಲ್ಲ ಹೊಸ ಮಾತುಗಳನ್ನು ತಂದೆಯೇ ತಿಳಿಸಿಕೊಡುತ್ತಾರೆ. ಶಿವ ಜಯಂತಿಯೇ ಹೊಸ ವಿಶ್ವದ ಜಯಂತಿ. ವಿಶ್ವದಲ್ಲಿ ಶಾಂತಿಯು ಬೇಕೆಂದು ಎಲ್ಲರೂ ಬಯಸುತ್ತಾರಲ್ಲವೇ? ನೀವು ಎಷ್ಟಾದರೂ ತಿಳಿಸಿ, ಆದರೆ ಮನುಷ್ಯರು ಜಾಗೃತರಾಗುವುದೇ ಇಲ್ಲ. ಅಜ್ಞಾನದ ಅಂಧಕಾರದಲ್ಲಿ ಮಲಗಿಬಿಟ್ಟಿದ್ದಾರೆ. ಭಕ್ತಿ ಮಾಡುತ್ತಾ ಏಣಿಯನ್ನು ಇಳಿಯುತ್ತಲೇ ಹೋಗುತ್ತಾರೆ. ನಾನು ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆಂದು ತಂದೆ ತಿಳಿಸ್ತಾರೆ ತಮ್ಮ. ನಮ್ಮ ಬದುಕಲ್ಲಿ ಬರೋರ್ಗೆ ಅದು ಸ್ವಾಗತ, ನನ್ನ ಬಿಟ್ಟು ಹೋಗೋರಿಗೆ ಭರ್ಜರಿ ಬೀಳ್ಕೊಡುಗೆ. ಜೀವ ನಾನೇ ಹಾಗೆ ಎಲ್ಲದಕ್ಕೂ ತಯಾರಿರಬೇಕು. ಕಾಲಾಯ ತಸ್ಮೈ ನಮಃ.
ಮತ್ತೆ ಈಗ ನಿಮಗೆ ಜ್ಞಾನ ಸಿಕ್ಕಿದೆ, ಇದನ್ನ ನೀವು ಜೊತೆ ತೆಗೆದುಕೊಂಡು ಹೋಗ್ತೀರಾ? ಯಾರೂ ತೆಗೆದುಕೊಳ್ಳೋದಿಲ್ಲ. ಅವರದು ನಾಟಕದಲ್ಲಿ ಪಾತ್ರವಿದೆ, ಅದೇ ಪಾತ್ರವನ್ನು ಅಭಿನಯಿಸ್ತಾರೆ ಅಂತಿದ್ದಾರೆ ಅಣ್ಣ. ಲೆಕ್ಕಾಚಾರಗಳನ್ನ ಸಮಾಪ್ತಿ ಮಾಡಿಕೊಂಡು ಮನೆಗೆ ಹೊರಟು ಹೋಗ್ತಾರೆ. ಸ್ವರ್ಗವನ್ನಂತೂ ನೋಡೋದಿಲ್ಲ. ಎಲ್ಲರೂ ಸ್ವರ್ಗವನ್ನು ನೋಡ್ತಾರೆಯೇ? ಈ ನಾಟಕವು ಮಾಡಲ್ಪಟ್ಟಿದೆ. ಹೆಚ್ಚಿನ ಪಾಪಗಳನ್ನು ಮಾಡುತ್ತಾರೆ, ಬರುವುದು ತಡವಾಗಿಯೇ. ತಮೋಪ್ರಧಾನರು ಬಹಳ ತಡವಾಗಿ ಬರ್ತಾರೆ. ಈ ರಹಸ್ಯವನ್ನು ತಿಳಿದುಕೊಳ್ಳೋದಕ್ಕೆ ಬಹಳ ಒಳ್ಳೆಯದಾಗಿದೆ. ಒಳ್ಳೊಳ್ಳೆಯ ಮಕ್ಕಳ ಮೇಲೂ ಸಹ ಗ್ರಹಚಾರ ಕುಳಿತುಕೊಂಡ್ಬಿಡತ್ತೆ. ಅಂದ್ರೆ ಬಹುಬೇಗ ಕೋಪ ಬಂದ್ಬಿಡುತ್ತೆ. ನಂತರ ಪತ್ರವನ್ನು ಬರೆಯೋದಿಲ್ಲ. ಅಂಥವ್ರಿಗೆ ಮುರಳಿಯನ್ನು ನಿಲ್ಲಿಸಿ ಎಂದು ಬಾಬಾ ಹೇಳ್ತಾರೆ ಅಣ್ಣ.
ಗುಹ್ಯ ಅಥವಾ ರಹಸ್ಯಯುಕ್ತ ಜ್ಞಾನವನ್ನು ತಿಳಿದುಕೊಳ್ಳಲು ತಮ್ಮ ಬುದ್ಧಿಯನ್ನ ನೆನಪಿನ ಯಾತ್ರೆಯಿಂದ ಚಿನ್ನದ ಪಾತ್ರೆಯನ್ನಾಗಿ ಮಾಡ್ಕೊಳ್ಬೇಕಂತೆ ಕಣೋ. ನೆನಪಿನ ಸ್ಪರ್ಧೆ ಮಾಡ್ಬೇಕಂತೆ ತಮ್ಮ. ತಂದೆಯ ಆದೇಶದಂತೆ ನಡೆದು ತಮ್ಮ ವಿದ್ಯೆಯನ್ನ ಗಮನವಿಟ್ಟೋದ್ಬೇಕಂತೆ. ತಮ್ಮ ಮೇಲೆ ತಾವೇ ಕೃಪೆ ಅಥವಾ ಆಶೀರ್ವಾದ ಮಾಡ್ಕೊಳ್ಬೇಕು. ತಮಗೆ ತಾವೇ ರಾಜ್ಯ ತಿಲಕವನ್ನು ಕೊಟ್ಟುಕೊಳ್ಳಬೇಕಾಗಿದೆ. ನಿಂದಕರನ್ನು ಮಿತ್ರರೆಂದು ತಿಳಿದು ಅವರ ಸದ್ಗತಿಯನ್ನು ಕೂಡ ಮಾಡ್ಬೇಕಂತೆ ತಮ್ಮ.
ಅಣ್ಣ, ಇವತ್ತಿನ ವರದಾನ ಆಗಿದೆ, ಮೇಲಿನಿಂದ ಅವತರಿತವಾಗಿರುವ ಅವತಾರರಾಗಿ ಸೇವೆ ಮಾಡುವವರೇ ಸಾಕ್ಷಾತ್ಕಾರ ಮೂರ್ತಿ ಭವ. ಹೇಗೆ ತಂದೆ ಸೇವೆಗಾಗಿ ವತನದಿಂದ ಕೆಳಗೆ ಬರುತ್ತಾರೆ, ಅದೇ ರೀತಿ ನಾವು ಸಹ ಸೇವೆಗಾಗಿ ವತನದಿಂದ ಬಂದಿರುವೆವು. ಈ ರೀತಿ ಅನುಭವ ಮಾಡಿ ಸೇವೆ ಮಾಡಿದರೆ ಸದಾ ನ್ಯಾರ ಮತ್ತು ತಂದೆಯ ಸಮಾನ ವಿಶ್ವಕ್ಕೆ ಪ್ರಿಯ ಆಗಿ ಬಿಡುವಿರಿ. ಮೇಲಿನಿಂದ ಕೆಳಗೆ ಬರುವುದು ಅಂದರೆ ಅವತಾರ ಎಂದು ತಿಳಿದು ಅವತರಿತರಾಗಿ ಸೇವೆ ಮಾಡುವುದು. ಎಲ್ಲರೂ ಬಯಸ್ತಾರೆ ಅವತಾರರು ಬರಲಿ ಮತ್ತು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲಿ ಎಂದು. ಅಂದಾಗ ಸತ್ಯವಾದ ಅವತಾರರು ನೀವಾಗಿರುವಿರಿ. ಯಾರು ಎಲ್ಲರಿಗೂ ಮುಕ್ತಿಧಾಮಕ್ಕೆ ಜೊತೆಯಲ್ಲಿ ಕರೆದೊಯ್ಯುವಿರಿ. ಯಾವಾಗ ಅವತಾರರು ಎಂದು ತಿಳಿದು ಸೇವೆ ಮಾಡುವಿರಿ, ಆಗ ಸಾಕ್ಷಾತ್ಕಾರ ಮೂರ್ತಿಗಳಾಗುವಿರಿ ಮತ್ತು ಅನೇಕರ ಇಚ್ಛೆಗಳು ಪೂರ್ಣವಾಗುತ್ತದೆ ಅಂತ ಬಾಬಾ ಇವತ್ತು ನಮಗೆ ವರದಾನ ಕೊಡ್ತಿದ್ದಾರೆ ಅಣ್ಣ.
ಮತ್ತೆ ಸ್ಲೋಗನ್ ಆಗಿದೆ, ಯಾರು ನಿಮಗೆ ಒಳ್ಳೆಯದನ್ನೇ ಕೊಡಲಿ, ಕೆಟ್ಟದನ್ನೇ ಕೊಡಲಿ, ಆದರೆ ನೀವು ಎಲ್ಲರಿಗೂ ಸ್ನೇಹ ಕೊಡಿ, ಸಹಯೋಗ ಕೊಡಿ, ದಯೆ ತೋರಿ ಅಂತ ಬಾಬಾ ಹೇಳ್ತಿದ್ದಾರೆ. ನಾನು ಅಂದ್ಕೊಳ್ತೀನಿ ನಿಮ್ಮೆಲ್ರಿಗೂ ಈ ಅಣ್ಣ ತಮ್ಮಂದಿರ ಕಾನ್ವರ್ಸೇಷನ್ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.